ಗೂಗಲ್ನಲ್ಲಿ K A C D C ಎಂದು ಟೈಪ್ ಮಾಡಿ. ಈಗ Karnataka Arya Vysya ನಿಗಮದ ವೆಬ್ಸೈಟ್ಗೆ ಹೋಗಿ ಹೋಮ್ ಪೇಜ್ನಲ್ಲಿ ಕಾಣಿಸುವ ಪೇಮೆಂಟ್ ಬಟನ್ ಕ್ಲಿಕ್ಕಿಸಿ. ನಿಮ್ಮ ನಮೂದಿತ ಫೋನ್ ನಂಬರ್ ಎಂಟರ್ ಮಾಡಿ, ನಂತರ ಒ ಟಿ ಪಿಯನ್ನು ನಮೂದಿಸಿ. ವೆರಿಫೈ ಬಟನ್ ಕ್ಲಿಕ್ ಮಾಡಿ. ಇಲ್ಲಿ ಚೆಕ್ ಪೇಮೆಂಟ್ ಲಿಸ್ಟ್ ಎಂಬ ಆಪ್ಷನ್ ಒತ್ತಿದ ನಂತರ ನೀವು ಈವರೆಗೆ ಪಾವತಿಸಿದ ಮೊತ್ತದ ಮಾಹಿತಿ ಲಭ್ಯವಾಗುತ್ತದೆ. ಮತ್ತೊಮ್ಮೆ ಹಿಂದಿನ ಪುಟಕ್ಕೆ ಬನ್ನಿ. ಇಲ್ಲಿ ನೀವು ಪಡೆದುಕೊಂಡಿರುವ ಸಾಲದ ಮೊತ್ತ, ಸಹಾಯಧನದ ಮೊತ್ತ, ಮರುಪಾವತಿಸಿದ ಮೊತ್ತ, ಮರುಪಾವತಿಸಬೇಕಾದ ಮೊತ್ತಗಳ ಮಾಹಿತಿ ಹಾಗೂ ಇ ಎಂ I ಮೊತ್ತ ಮತ್ತು ಇತರೆ ಮಾಹಿತಿಯು ಕಾಣಸಿಗುತ್ತದೆ. ಈಗ ಪೇ now button click ಮಾಡಿಕೊಳ್ಳಿ. ನೀವು ಪಾವತಿಸಲು ಬಯಸುವ ಮೊತ್ತವನ್ನು ನಮೂದಿಸಿ. ಪೇ now button press ಮಾಡಿ. ಇದು ಎಸ್ ಬಿ ಐನ ಇ ಖಾತೆಯ ಪುಟಕ್ಕೆ ನಿಮ್ಮನ್ನು ಕೊಂಡೊಯ್ಯುತ್ತದೆ. ಇಲ್ಲಿ ಯು ಪಿ I ವಿಧಾನವನ್ನು ಆಯ್ದುಕೊಂಡು U P I I D enter ಮಾಡುವ ಮೂಲಕ ಅಥವಾ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವ ಮೂಲಕ ಹಣವನ್ನು ಪಾವತಿ ಮಾಡಿ. ನಂತರ ಆರ್ಡರ್ ಸಮ್ಮರಿಯನ್ನೊಮ್ಮೆ ಸರಿಯಾಗಿ ಪರಿಶೀಲಿಸಿಕೊಂಡು ಪೇ now button click ಮಾಡಿ. ಪೇಮೆಂಟ್ ಆಗುವವರೆಗೂ ಬ್ಯಾಕ್ ಬಟನ್ ಒತ್ತದಿರಿ. ಪೇಮೆಂಟ್ ಸಕ್ಸಸ್ ಆಗಿದ್ದಲ್ಲಿ ಈ ಪುಟದಲ್ಲಿ ಟ್ರಾನ್ಸಾಕ್ಷನ್ ಐಡಿಯ ಜೊತೆಗೆ ಮೊತ್ತದ ಮಾಹಿತಿಯೂ ಇಲ್ಲಿ ಲಭ್ಯವಾಗುತ್ತದೆ. ಈಗ ಮತ್ತೊಮ್ಮೆ ಹೋಮ್ ಪೇಜ್ ಬಟನ್ ಕ್ಲಿಕ್ಕಿಸಿ ಔಟ್ಸ್ಟ್ಯಾಂಡ್ ಮೊತ್ತವನ್ನು ಪರಿಶೀಲಿಸಿಕೊಳ್ಳಿ. ಅಲ್ಲದೆ ಚೆಕ್ ಪೇಮೆಂಟ್ ಬಟನ್ ಕ್ಲಿಕ್ ಮಾಡಿ ಮತ್ತೊಮ್ಮೆ ಮಾಹಿತಿ ಪರಿಶೀಲಿಸಿಕೊಳ್ಳಿ. ಕೊನೆಯಲ್ಲಿ ಅಕೌಂಟ್ ಲಾಗೌಟ್ ಮಾಡುವುದನ್ನು ಮರೆಯಬೇಡಿ.